ನಮಸ್ಕಾರ. ಹರೀಶ್ ಕುಮಾರ್ ಮೆಲ್ಕಾರ್ ಅವರು ಬರೆದಿರುವಂತಹ ಸಣ್ಣ ಕತೆ, ಶೀರ್ಷಿಕೆ ಕಾಲ್ಗೆಜ್ಜೆ, ಹಿನ್ನೆಲೆ ಧ್ವನಿ ಮೃದುಲಾ ತಿಂಗಳಾಯ, ಬೆಂಗಳೂರು. ಏಯ್ ಹೋಗು ನೀನು, ಎಷ್ಟೊಂದು ಮಾತಾಡ್ತೀಯ, ಯಾಕೋ ಉಪದ್ರ ಕೊಡ್ತೀಯ, ಗೊತ್ತಾಗಲ್ವಾ ನಿಂಗೆ ನಾನು ಎಷ್ಟು ಬ್ಯುಸಿ ಇದ್ದೀನಿ, ಕಿರ್ಕಿರಿ ಮಾಡ್ಬೇಡ ಹೋಗೋ. ಅಲ್ಲ ಕಣೋ, ನಾನು ಒಂದು ವೇಳೆ ಇಲ್ಲದೆ ಇದ್ರೆ ಯಾರನ್ನು ಕರಿತೀಯಾ, ಯಾರಿಗೂ ಉಪದ್ರ ಕೊಡ್ತೀಯಾ? ಮತ್ತೆ ಮತ್ತೆ ಇದೇ ಮಾತುಗಳು ಪುನರಾವರ್ತನೆ ಆಗುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಧನುಷ್ ಎರಡೂ ಕಿವಿಗಳಿಂದ ಇಯರ್ಫೋನನ್ನು ತೆಗೆದು ಅವನ ಕೈಗಿತ್ತ. ಧನುಷ್ಗೆ ಏನೂ ಅರ್ಥವಾಗಲಿಲ್ಲ. ಇಯರ್ಫೋನ್ ತೆಗೆದುಕೊಂಡವನು ರಸ್ತೆ ವಿಭಜಕದಲ್ಲಿ ಕುಳಿತುಕೊಂಡು ಒಂದೇ ಸಮನೆ ಅಳುತ್ತಿದ್ದಾನೆ. ತಲೆ ತಗ್ಗಿಸಿಕೊಂಡು ಬಹಳ ಸಮಯದಿಂದ ಅಲ್ಲೇ ಅಡ್ಡಾಡುತ್ತಿದ್ದವನನ್ನು ಇಂದು ಮಾತನಾಡಿಸಬೇಕೆಂದಾಗ ಆದ ಅನುಭವವಿದು ಧನುಷ್ಗೆ. ಸ್ಥಳೀಯರನ್ನು ಯಾರನ್ನಾದರೂ ಕೇಳೋಣ ಎಂದುಕೊಂಡು ಅವನ ಜೊತೆ ಕುಳಿತುಕೊಂಡಿದ್ದವನು ಎದ್ದು ರಸ್ತೆ ದಾಟಿ ಬರುತ್ತಾನೆ. ಅದೊಂದು ಅಪಘಾತ ಅವರನ್ನು ದೂರ ಮಾಡಿತ್ತು. ಜೊತೆಯಾಗಿ ಕೆಲಸ ಮಾಡುತ್ತಿದ್ದ ಪ್ರೇಮಿಗಳು ಅವರು. ಒಂದು ಭಾನುವಾರ ಲೇಟ್ ನೈಟ್ ಫಿಲಂ ನೋಡಿ ಬೈಕಲ್ಲಿ ಬರುವಾಗ ಇಲ್ಲೇ ಒಬ್ಬ ಹುಡುಗ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದ. ಇವನು ಬೈಕ್ ನಿಲ್ಲಿಸಿ ನೋಡಿದಾಗ ನೆತ್ತರ ಮಡುವಿನಲ್ಲಿ ಬಿದ್ದಿದ್ದ ಹುಡುಗ ಉಸಿರಾಡ್ತಿದ್ದ. ಕೂಡಲೇ ಎತ್ಕೊಂಡು ರಸ್ತೆಯ ಆ ಬದಿಯಲ್ಲಿರುವ ಆಸ್ಪತ್ರೆಗೆ ಓಡುತ್ತಾನೆ. ಹಿಂದೆ ಅವಳೂ ಇದ್ಲು. ಆಸ್ಪತ್ರೆಯ ಆವರಣ ದಾಟಿ ತುರ್ತು ಚಿಕಿತ್ಸಾ ಘಟಕಕ್ಕೆ ಬರುವಾಗ ಮಾತ್ರ ಅವಳು ಹಿಂದೆ ಕಾಣಲಿಲ್ಲ. ಅಲ್ಲೆಲ್ಲೋ ಸುಸ್ತಾಗಿ ಕುಳಿತಿರಬಹುದು ಎಂದುಕೊಂಡವನಿಗೆ ಆಘಾತ ಕಾದಿತ್ತು. ಅವಳು ಎಲ್ಲೂ ಇರಲಿಲ್ಲ. ಮತ್ತೆ ಹುಡುಕಾಟ. ರಸ್ತೆ ಬದಿ ಬಂದವನಿಗೆ ಅಂದು ಸಂಜೆ ತೆಗೆದುಕೊಂಡ ಕಾಲ್ಗೆಜ್ಜೆ ಮತ್ತೆ ಅವಳ ಮೊಬೈಲ್ ಅಲ್ಲೇ ಬಿದ್ದಿತ್ತು. ಕತ್ತಲು ಕಳೆದು ಬೆಳಕು ಮೂಡುತ್ತಿತ್ತು. ಆದರೆ ಅವನ ಬಾಳಿಗೆ ಮಾತ್ರ ಕತ್ತಲಾವರಿಸುತ್ತಿತ್ತು. ಮತ್ತೆ ಎಲ್ಲ ಹುಡುಕಾಟದ ಸಹಜ ಪ್ರಕ್ರಿಯೆಗಳು ಸರ್. ಪಾಪ ಅವನು ಮಾಡದ ಪ್ರಯತ್ನ ಇಲ್ಲ, ಹುಡುಕದ ಸ್ಥಳವೇ ಇಲ್ಲ. ಅದ್ಯಾವುದು ಅವಳನ್ನು ಅವನಿಗೆ ತಂದು ಕೊಡಲಿಲ್ಲ. ಅವಳ ಸುಳಿವೇ ಸಿಗಲಿಲ್ಲ. ಇವನು ಮಾತ್ರ ಎರಡು ವರ್ಷದಿಂದ ಅವಳ ಆ ಕಾಲ್ಗೆಜ್ಜೆ ಹಿಡ್ಕೊಂಡು ಆಸ್ಪತ್ರೆ ಮತ್ತು ಅಪಘಾತ ನಡೆದ ಈ ಜಾಗ ಇಲ್ಲೇ ಆಚೆ ಈಚೆ ತಿರುಗಾಡುತ್ತಾ ಇದ್ದಾನೆ. ಹುಚ್ಚ ಅಲ್ಲ ಸರ್ ಅವನು, ಮಾತಾಡ್ತಿಲ್ಲ ಅಷ್ಟೇ. ಅವಳು ಬರ್ತಾಳೆ ಎಂದು ಕಾಯ್ತಾ ಇದ್ದಾನೆ ಈಗಲೂ.
ಕುತೂಹಲದಿಂದ ಮತ್ತೆ ಆ ಹುಡುಗ ಎಂದು ಪ್ರಶ್ನಾರ್ಥಕವಾಗಿ ಕತೆ ಹೇಳಿದ ಆ ವ್ಯಕ್ತಿಯನ್ನು ನೋಡಿದ. ಅದೇನೂ ಗೊತ್ತಿಲ್ಲ ಸರ್, ಅದು ಯಾರೋ ಹೇಳಿದ್ರು, ಅವನು ಕೋಮಾದಲ್ಲಿದ್ದಾನಂತೆ, ಅವನ ಮನೆಯವರು ಬಂದು ಕರ್ಕೊಂಡು ಹೋದ್ರಂತೆ. ಎಲ್ಲವನ್ನು ಕೇಳಿದ ಧನುಷ್ ಆಘಾತಗೊಂಡು ಆಸರೆಗಾಗಿ ಗೋಡೆಯನ್ನು ಆಶ್ರಯಿಸುತ್ತಾನೆ. ಸ್ವಲ್ಪ ಹೊತ್ತಿನ ಬಳಿಕ ಸುಧಾರಿಸಿಕೊಂಡು ನಂತರ ಅಲ್ಲೇ ರಸ್ತೆ ವಿಭಜಕದಲ್ಲಿ ಕುಳಿತಿದ್ದವನ ಬಳಿ ತೆರಳುತ್ತಾನೆ. ಅವನಿನ್ನೂ ಕಣ್ಣೀರು ಗರೆಯುತ್ತಲೇ ಇದ್ದಾನೆ. ಧನುಷ್ ಸರ್ ಎಂದು ಮುಂದೆ ಮಾತನಾಡಲಾಗದೆ ಅವನನ್ನು ಬಿಗಿಯಾಗಿ ತಬ್ಬಿಕೊಂಡು ಅಳು ಅಳತೊಡಗುತ್ತಾನೆ. ಆದರೆ ಅವನಿಗೆ ಇದು ಯಾವುದೂ ಅರ್ಥವಾಗಲಿಲ್ಲ. ಮತ್ತೆ ಮತ್ತೆ ಅವಳ ಮಾತುಗಳನ್ನು ಅವನ ಹೃದಯದಾಳಕ್ಕೆ ಇಳಿಸುತ್ತಿದ್ದ ಇಯರ್ಫೋನ್ ಅವನ ಕಿವಿಯಲ್ಲಿತ್ತು. ಅವಳ ಒಲವಿನ ನೆನಪಿಗೆ ಸಾಕ್ಷಿಯಾಗಿ ಕಾಲ್ಗೆಜ್ಜೆಯೂ ಸಹ ಅವನ ಕೈಯಲ್ಲಿತ್ತು. ಧನ್ಯವಾದಗಳು.